Audio Jungle.
October 3ರಿಂದ 11ರವರೆಗೆ ಪಟ್ಟಣದಲ್ಲಿ ದಸರಾ ಪ್ರಯುಕ್ತ ದುರ್ಗಾ ದೌಡ್ ಕಾರ್ಯಕ್ರಮ. ಕಳೆದ 2 ವರ್ಷದಿಂದ ಪಟ್ಟಣದಲ್ಲಿ ದಸರಾ ಹಬ್ಬದ ನಿಮಿತ್ತವಾಗಿ ದುರ್ಗಾ ದೌಡ್ ಕಾರ್ಯಕ್ರಮವನ್ನು ಲಕ್ಷ್ಮೇಶ್ವರ ಪಟ್ಟಣದ ಜನರ ಸಹಕಾರದಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದೇವೆ. ಈ ಬಾರಿ ಮೂರನೇ ವರ್ಷದ ದುರ್ಗಾ ದೌಡ್ ಕಾರ್ಯಕ್ರಮವನ್ನು ಅಕ್ಟೋಬರ್ 3ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೆ ಜರುಗಲಿದ್ದು, 9 ದಿನಗಳವರೆಗೆ ನಡೆಯಲಿರುವ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸೋಣ ಎಂದು ದಸರಾ ದುರ್ಗಾ ದೌಡ ಉಸ್ತುವಾರಿಯ ರೂವಾರಿ ಗುರುನಾಥ ದಾನಪ್ಪನವರ್ ಹೇಳಿದರು. ಅವರು ಪಟ್ಟಣದ ಕಾರ್ಯನಿರತ ಪತ್ರಿಕಾ ಕಾರ್ಯಾಲಯದಲ್ಲಿ ಭಾನುವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮೂರನೇ ವರ್ಷದ ದುರ್ಗಾ ದೌಡ ಕಾರ್ಯಕ್ರಮದ ಅಧ್ಯಕ್ಷರಾದ ದೇವೇಂದ್ರಪ್ಪ ಗಡೆದ್ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆ ವಹಿಸಿದ್ದರು. ಬಸವರಾಜ ಅರಳಿ, ತಿಪ್ಪಣ್ಣ ಸಂಶಿ, ಮಲ್ಲನಗೌಡ ಪಾಟೀಲ್, ರಾಘವೇಂದ್ರ ಪೂಜಾರ್, ರಾಜಶೇಖರಯ್ಯ ಸಿಗ್ಲಿಮಠ, ಬಾಡಿಗಿ ವಕೀಲರು, ನಾಗರತ್ನ ನಾಗಲೋಟಿ, ರವಿ ಲಿಂಗಶೆಟ್ಟಿ, ಮಲ್ಲವ್ವ ಜಡಿ ಸೇರಿದಂತೆ ಮುಂತಾದವರು ಇದ್ದರು. Somanna Yattinahalli, Puligere news TV channel, Gadag.
ಆ ರೀತಿ ಹತೋಟಿಯನ್ನು ಇಟ್ಟುಕೊಂಡು ಆ ಮನಸ್ಸನ್ನ ಒಂದು, ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ನಾವು ನೋಡ್ತೇವೆ, ದೇಹ ಗಟ್ಟಿ ಇರ್ಬೇಕಾದ್ರೆ ಮನಸ್ಸು ಬಹಳ ಗಟ್ಟಿಯಾಗಿ ಇರ್ಬೇಕಾಗುತ್ತೆ. ಗಟ್ಟಿಯಾಗಿ ಇರ್ಬೇಕಾದ್ರೆ ಇವತ್ತು ಉದಾಹರಣೆಗೆ ಬೆಳಗ್ಗೆ ಏಳ್ಬೇಕನ್ನುವಂತ ಒಂದು ಸದೃಢವಾದಂತ ಮನಸ್ಸು ಮಾಡಿದಾಗ ನಾವು ಬೆಳಗಿನ ಜಾವ ಏಳಕ್ಕೆ ಸಾಧ್ಯ. ಅದೇ ರೀತಿ 9 ದಿವಸದ ಪರ್ಯಂತ ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನ ನೀಡುವುದರ ಜೊತೆಗೆ ಪ್ರತಿಯೊಂದು ಗುಡಿಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಅವರವರ ಪದ್ಧತಿಗಳ ಅನುಸಾರ ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ನಿರಂತರ 9 ದಿವಸ ಈ ಕಾರ್ಯಕ್ರಮ ಮಧ್ಯ ಒಂದೆರಡು ದಿವಸ ಒಂದು ಧರ್ಮ ಸಭೆಗಳನ್ನ ಮಾಡಿ ಯಾರು ಮಹಾತ್ಮರದರೆ ಮಹಾತ್ಮರ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ನೀಡುವುದರ ಜೊತೆಗೆ ಈ ಕಾರ್ಯಕ್ರಮವನ್ನ ಮಾಡ್ಕೊಳ್ಬೇಕನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಆಯೋಜಕರು ಇದನ್ನ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ.